ಏನ್ ಪಾ ಪರ್ಶು, ಮುಂಜಾನೆ ಏನು ತಿನ್ನಾಕತಿಯಲ್ಲೋ?
ನಿಂಗನ್ ಭೇಟಿಯಾಗಿದ್ದ ಆಗಳೇ, ಅವಂಗೇನೋ ಗಂಡ ಮಗ ಹುಟ್ಟಿದಂತ ಒಂದ್ ನಾಲ್ಕೈದು ಪೇಡೆ ಕೊಟ್ಟೋಗ್ಯಾನ, ಅವನ್ನ ತಿನ್ನಾಕತ್ತನ್ ನೋಡು. ತಗೋರೋ ತಿನ್ನ.
ಏ ಬ್ಯಾಡ ಮಾರಾಯ, ನನಗೂ ಶುಗರ್ ಆಗೈತಿ.
ಹೌದು, ನಿನಗೂ ಶುಗರ್ ಆಗೈತಿ? ಛೇ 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 ಛೇ, ಏನ್ ಗಂಟು ಬಿತ್ತು ಮಾರಾಯದ ಮಂದಿಗೆ. ಹಿಂಗಾದ್ರ ಏನ್ ತಿನ್ನುದು ರಂಗಣ್ಣ?
ಏನ್ ತಿನ್ನೋದು? ಊರ್ ಮಂದಿ ಶಗರ ತಿನ್ನೋದು ಒಂದ ಉಳ್ದೈತಿ. ಈ ಶುಗರ್ ಬಂದ್ಮೇಲೆ ಬಾಯಾಗ ಮಣ್ಣ ಬಿದ್ದೈತಿ ಓ ಪರ್ಶು, ಮಣ್ಣ ಬಿದ್ದೈತಿ.
ಹೌದು, ಅದೇನ್ ದೊಡ್ಡ ಆಗದ ಶುಗರ್? ಚಲೋ ದವಾಖಾನೆಗೆ ತೋರಿಸ್ಲಾ, ಕಡಿಮೆ ಆಕೈತಿ.
ಅಲ್ಲೇನ್ ಕಡಿಮೆ ಆಕೈತಿ ಮಾರಾಯ? ಎಲ್ಲಾ ದವಾಖಾನೆ ಮುಗಿದು ಮಾರಾಯ, ಎಲ್ಲಾ ದವಾಖಾನೆ ಮುಗಿದು ಧಾರವಾಡ, ಹುಬ್ಳಿ, ಬೆಳಗಾವ್, ಬಿಜಾಪುರ ಎಲ್ಲೆಲ್ಲಿ ತೋರ್ಸಿನಿ, ಏನು ಕೆಲಸ ಆಗತ್ತ. ಪರ್ಶು, ಎಲ್ಲಿ ಹೋದ್ರು ಮೂರ್ನೂರು ನಾಲ್ಕುನೂರು ಮೂರ್ನೂರು ನಾಲ್ಕುನೂರು ಶುಗರ್ ಐತೆ ಅಂತ ಹೇಳ್ತಾರ. ಹೋದ ಕೂಡಲೇ ಗುಳಿಗೆ ಕೊಡ್ತಾರ. ಮ್ಯಾಲೆ ಮಾವಿನ ಹಣ್ಣ, ಬಾಳೆಹಣ್ಣ, ಚಿಕ್ಕು ಹಣ್ಣ, ಮ್ಯಾಲೆ ಬೆಲ್ಲದ ಚಾ, ಸಕ್ಕರೆ ಚಾನು ಕುಡಿಬೇಡ ಅಂತ ಹೇಳ್ತಾರ ಓ ಮಾರಾಯ. ಹಿಂಗಾಗಿ ನನಗೆ ಸಾಕಾಗಿ ಹೋಗೈತೆ ನೋಡಿ ಪರ್ಶು, ಸಾಕಾಗಿ ಹೋಗೈತಪ್ಪ ಮಾರಾಯ.
ಏ ರಂಗಣ್ಣ, ಏನದು ಏನೋ ಅನ್ನಾಗತ್ತಿಲ್ಲ, ಅದನ್ನ ತಿನ್ನಬಾರ್ದು ಇದನ್ನ ತಿನ್ನಬಾರ್ದು ಅಂತೇಳಿ ಏನದು?
ಅದಾನು ಮಾದೇವ, ಪಾಪ ರಂಗಣ್ಣಗೂ ಶುಗರ್ ಆಗೈತೆ ಅಂತ ಏನ್ ಮಾಡೋದು?
ಹೌದು ರಂಗಣ್ಣ, ನಿನಗೂ ಶುಗರ್ ಆಗೈತಿ? ಏನೋಪ್ಪ ಮರ ಇದು, ಈ ಶುಗರ್ ಹುಳಿ ಕೇಳಿ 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 ಸಾಕಾಗಿ ಹೋಗೈತಿ ನೋಡಪ್ಪ ಮರ ನಮಗೆ.
ಹೌದು ಮಾದೇವ, ಆ ಶುಗರ್ ಕಡ್ತಕ್ಕ ಸಾಕಾಗಿ ಹೋಗೈತಿ ಮಾರಾಯ. ಅದ್ರ ಕಡ್ತಕ್ಕೆ ನಾ ಮುದ್ದಿನ ಆಗಿನೋ ಮಾದೇವ, ಮುದ್ದಿನ ಆಗಿನ.
ಹೌದು ರಂಗಣ್ಣ, ನಿಮ್ ಮೊದಲ ಭಾರಿ ಐತಿ ನೋಡು, ಈಗ ಒಂದು ನಮೂನೆ ಒಂದ್ ತರಾನ ಆಗ್ಬಿಟ್ಟಿ.
ಹೌದು ರಂಗಣ್ಣ, ನೀವು ಪರ್ಸು ಹೇಳಿದ ಮಾತು ಖರೆ ಐತಿ ನೋಡ. ಯಾಕಂತಂದ್ರ ಮೊದಲು ಹಂಗ ಹೀರೋ ಇದ್ದಾಗಿದ್ದೀಪ ನೀ, ಈಗ ಒಂದು ನಮೂನಿ ಸ್ವರಿಗೆ ಸಿಪ್ಪಿಯಾಗಿ ನಿನ್ನ ಮುಖದ ಮೇಲೆ ಕಳಾನ ಹೋಗೈತಿವ ಎಲ್ಲ.
ಮಾದೇವ, ನಿನಗೆ ಒಂದ ಮಾತಿಗೆ ಹೇಳ್ಬೇಕಂದ್ರ ಆ ಶುಗರ್ ಕಡ್ತಕ್ಕ ಕಣ್ಣು ಮಂಜಾಕಾವು, ಹಲ್ಲು ಸಡ್ಲಾಕ್ಕಾವು, ಆ ಕೈಕಾಲೆಲ್ಲ ಹರಿತಾವು, ಆ ಬಿಸ್ಲಾಗ ಹೋದ್ರೆ ಚಕ್ರ ಬರ್ತೈತಿ.
ಹಾ
ಒಟ್ನ್ಯಾಗ ಮಾದೇವ್ ನಿನ್ಗೆ ಹೇಳ್ಬೇಕಂದ್ರೆ ಎಲ್ಲ ಪುಂಗಿನ ಬಂದು ಮಾರಾಯ, ಎಲ್ಲ ಪುಂಗಿನ ಬಂದ.
ಅಯ್ಯೋ ರಂಗಣ್ಣ, ಪುಂಗಿನ ಬಂದಾಕೈತಿ.
ಹೌದು, ಮತ್ತ ಪುಂಗಿ ಬಂದ.
ನೋಡಪ್ಪ ಮಾದೇವ, ಒಂದ ಮಾತನ್ನ ನಿನಗೆ ಹೇಳ್ಬೇಕಂದ್ರ ನಾವು ಇದ್ದು ಜೀವನ್ ಚೆನ್ನಾಗಿದ್ದಂಗ ಮಾರಾಯ, ಜೀವನ್ ಚೆನ್ನಾಗಿದ್ದಂಗ.
ರಂಗಣ್ಣ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನು? ತಲೆ ಕೆಡ್ಕೊಳಕ್ ಹೋಗ್ಬೇಡ, ಅದಕ್ಕೆ ಪರಿಹಾರ ನಾ ಕೊಡ್ತೇನೆ. ನೀನ್ ನಾ ಹೇಳ್ದಂಗೆ ಕೇಳಿದೆ ಅಂದ್ರೆ ನೀ ಶುಗರ್ ಪೂರಾ ಹೋಗಿ ಆರಾಮಾಗ್ಬಿಡ್ತೀನಿ. ಕುದುರೆ ಹಾಕಿನಿ ಕುದುರೆ.
ಏ ಮಾದೇವ, ಭಾಳ ಚಲೋ ಆತಪ್ಪ ಮಾರ.
ಹಾಂ ಹ್ಞೂ
ಅವ್ರ ರಂಗನಿಗ ಭಾಳ ತ್ರಾಸ ಆಗೈತಿ.
ಹ್ಞೂ ಹ್ಞೂ
ಅವಂಗ ಏನ್ ಇದ್ದಿದ್ದು ಹೇಳಪ್ಪ ಒಂದ್ಸಲ.
ಮಾದೇವ ಹೇಳಪ್ಪ, ಅದೇನು ಅನ್ನೋದು ಹೇಳ.
ಹಾಂ,
ಮಾದೇವ, ನಿನ್ನ ಮ್ಯಾಲೆ ನನಗೆ ಭಾಳ ನಂಬಿಕೆ ಐತಿ ಮಾರ, ಭಾಳ ನಂಬಿಕೆ ಐತಿ.
ನಮ್ಮ ಅಪ್ಪರಿಗೆ ಶುಗರ್ ಆಗಿ ಭಾಳ ತ್ರಾಸ ಆಗೈತಪ್ಪ. ಅಷ್ಟಿಷ್ಟಲ್ಲ, ಅವರು ಬರೀ ನೆಲಾನ ಹಿಡಿದಿದ್ರ, ಎದ್ದು ಕುಂಡ್ರಾಕ್ ಹಾಕಿರ್ಕಿಲ್ಲ ಅವ್ರಿಗೆ. ನಮ್ಮ ಡಾಕ್ಟರ್ ಗಜ್ಜಿಗೆ ಈ ಭಾಳ ಆರಾಮದಾರಪ್ಪ, ಭಾಳ ಆರಾಮದಾರ ಅವ್ರು.
ಹೇಳಪ್ಪ ಮಾದೇವ, ಆ ಪುಣ್ಯಾತ್ಮ ಡಾಕ್ಟ್ರ ಎಲ್ಲಿ ಅದಾನ ಅಂದ್ರೆ ಮೊದಲು ಹೇಳು ಮಾದೇವ, ನನಗೆ ಮೊದಲು ಹೇಳಪ್ಪ.
ರಂಗಣ್ಣ, ನೀ ಮಾದೇವ್ರ ಹಿಂಬಲ್ಲಿ ಹೋಗೇ ಬಿಡ.
ಏ ಶುಗರ್ ಸಲುವಾಗಿ ಎಲ್ಲ ಕಡೆ ತೋರಿಸಿ ತೋರಿಸಿ ಕಿಡ್ನಿ ಡ್ಯಾಮೇಜ್ ಆಗಾಗ್ತಿದ್ವು, ಅಂಗಾಲ ಬಗ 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 ಉರಿತಾವಂತಿದ್ರು. ಆಮೇಲೆ ಕಿಡ್ನಿ ಏನಾರ ಡ್ಯಾಮೇಜ್ ಆದವು ಅಂದ್ರೆ ಡಯಾಲಿಸಿಸ್ ಮಾಡ್ಬೇಕಾಕತಿ, ಅಂದ್ರೆ ರಕ್ತ ಚೇಂಜ್ ಮಾಡ್ಬೇಕಾಕತಿ. ಹಿಂಗೆಲ್ಲ ಅಲ್ಲಿ ಪರಿಸ್ಥಿತಿ ಬಂದಿತ್ತು ನಮ್ಮ ಅಪ್ಪರಿಗೆ. ನಮ್ಮ ಡಾಕ್ಟರ್ದಲ್ಲ ಅವ್ರ ಗಜ್ಜಿಗೆ ಎಲ್ಲ ಆರಾಮಾಗಿ ಶುಗರ್ ಗುಳಿಗೆನ ಬಂದ್ ಮಾಡ್ಬಿಟ್ರ ಅವ್ರು.
ಮಾದೇವರ, ಇವ ಹಂಗ ಹ್ಞೂ ಹ್ಞೂ ಅಂತನ್ರಿ, ಎಲ್ಲಿ ಹೋಗಂಗಿಲ್ರಿ ಇವ.
ಹಾಂ
ನಾನ ಕರ್ಕೊಂಬಂದ್ ಬಿಡ್ತೀನ್ರಿ ಅವಂಗ.
ನೋಡಪ್ಪ, ನನಗೂ ಒಬ್ಬರು ಪುಣ್ಯಾತ್ಮ ಸಿಕ್ಕ್ರ. ಅವರು ಆ ಡಾಕ್ಟರ್ ಅಡ್ರೆಸ್ ಹೇಳಿದ್ರು ನನಗೆ. ನಾನೇ ಮಾಡೀನಿ, ನಮ್ಮ ಅಪ್ಪರ ಕರ್ಕೊಂಡು ಹೋದ್ನಿ. ಅವ್ರ ಮನ್ಯಾಗೇನೋ ಅಡ್ರೆಸ್ ಹೇಳಿದ್ರಲ್ಲ, ಅವ್ರ ಮನ್ಯಾಗ ಆರು ಮಂದಿಗೆ ಶುಗರ್ ಇದ್ದವ್ರಿಗೆ ಆರಾಮಾಗೈತಂತ. ಅಂದ್ಮೇಲೆ ಮತ್ತೆ ನಾ ಯಾಕೆ ಸುಮ್ಮನಿರ್ಬೇಕ, ಕರ್ಕೊಂತ ಹೋದ್ನಿ. ನಮ್ಮ ಅಪ್ಪರಾಗ ಆರಾಮಾತು. ಈಗ ಅವ್ರು ದಿವಸ ಹೊಲಕ್ಕೆ ಹೋಗಾರೋ ಹೊಲಕ್ಕೆ.
ಆ ಡಾಕ್ಟರ್ ಹೆಸರೇನು? ಯಾವ ಊರಾಗಿರ್ತಾರ ಅವ್ರು?
ನೋಡಪ್ಪ, ಬಾಗಲಕೋಟೆ ಜಿಲ್ಲಾ ಬದಾಮಿ ಅಂತ ಐತ್ಲ ಪ್ರವಾಸಿ ಸ್ಥಾನ, ಅಲ್ಲೇ ಶ್ರೀ ವೀರಭದ್ರೇಶ್ವರ ಆಯುರ್ವೇದ ಚಿಕಿತ್ಸಾಲಯ ಅಂತ ಐತಿ. ಅಂದ್ರ ಪಂಚಕರ್ಮ ಚಿಕಿತ್ಸಾ ಕೇಂದ್ರ ಅಂತಾರ ಅದಕ್ಕೆ.
ಹೌದು
ಹೌದು, ಇಲ್ಲೇ ಬದಾಮಿ ಒಳಗ.
ಅಲ್ಲಿ ಡಾಕ್ಟರ್ ಹೆಸರು ಏನಂತಂದ್ರೆ ಡಾಕ್ಟರ್ ಪ್ರದೀಪ್ ಮಾನ್ವಿ ಅಂತೇಳಿ. ಅವರು ಇಂಥ ಡಾಕ್ಟರ್ ಅದ್ರ ಅಂತಂದ್ರೆ ಅದನ್ನ ಹೇಳಕ್ ಒಲ್ಲೆ ನಾನು. ಅಷ್ಟು ಒಳ್ಳೆ ಡಾಕ್ಟರ್, ಅಷ್ಟು ಚಂದ ಸಮಾಧಾನ ಹೇಳ್ತಾರ ಅವ್ರು. ಅವ್ರು ಹೇಳಿದಾಗ ಏನಾರ ನಾವು ಪತ್ತೆ ಮಾಡಿದ್ರೆ ನಾವು ನಮ್ಗೆ ಆರಾಮ. ಅವ್ರು ಏನಿಲ್ಲ, ಬರೀ ಊಟದಾಗ ಪತ್ತೆ ಹೇಳ್ತಾರ. ಊಟದಾಗ ಉಪವಾಸನೂ ಇರಂಗಿಲ್ಲ, ಎಲ್ಲ ತಿನ್ನಕ್ಕೆ ಹೇಳ್ತಾರ. ಒಂದು ಸ್ವಲ್ಪ ನಾವು ಬಾಯಿ ಕಟ್ಟಬೇಕಷ್ಟೆ. ಮತ್ತೆ ಮೂರು ತಿಂಗಳದಾಗ ನಮ್ಗೆ ಚೊಕ್ಕ ಆರಾಮಾಗತಿ. ಆಮೇಲೆ ಗುಳಿಗೆ ಮಾತ್ರ ಎಲ್ಲ ಗುಳಿಗೆ ಬಂದ ಮಾಡ್ತಾರ ಅವರು. ನಮ್ಮ ಅಪ್ಪರಿಗೆ ತಿಂಗಳಿಗೊಮ್ಮೆ ಶುಗರ್ ಚೆಕ್ ಮಾಡ್ತೀವಿ ನಾವು. ಎಷ್ಟು ಬರ್ತದೆ ಗೊತ್ತದನ? ಗುಳಿಗೆ ಏನಿಲ್ಲ ಮತ್ತೆ ನೂರು ಬೇಡ ನೂರ ಐವತ್ತು. ಹಿಂಗಾಗಿ ನಮ್ಮಪ್ಪರ ಆರಾಮದ ನೋಡಪ್ಪ, ಈಗ ಭಾಳ ಆರಾಮದ.
ಮಾದೇವ್ರ, ಈಗ ಏನ್ ಹೆಚ್ಚಿಗೆ ಮಾತಾಡೋದ ಬೇಡ್ರಿ.
ಹಾಂ ಹಾಂ
ಈಗ ಕರ್ಕೊಂಡ್ ಬಂದ ಬಿಡ್ತೀನಿ ನಾನು.
ಹ್ಞೂ
ಈಗ ಹೋಗೇ ಬಿಡುನ್ರಿ.
ಹಾಂ ಹಾಂ ನೋಡಪ್ಪ, ಪತ್ತೆ ಮಾಡೋದಂದ್ರೆ ಹೆಂಗೇನೋಪ್ಪ ಅಂತ ಹೆದರಾಕ್ ಹೋಗ್ಬೇಡ್ರಿ. ಅವ್ರೇನು ಉಪವಾಸ ಇರಾಕ್ ಹೇಳೋದಿಲ್ಲ. ಹೊಟ್ಟಿಗೆ ಏನು ಬೇಕು? ಹಸ್ದಾಗ ಅನ್ನ ಬೇಕು. ಅದಕ್ಕೆ ಹೊಟ್ಟೆ ಹಸ್ದಾಗ ಅನ್ನ ಹಾಕಿದ್ರೆ ಮುಗೀತೆ. ಅವ್ರು ಏನು ಹೇಳ್ತಾರ ಅಂತ ತಿಂದ್ಬಿಟ್ರೆ ಮುಗಿದ್ಬೋದಪ್ಪ. ನಮ್ಗೇನು ಬೇಕು? ಆರಾಮಾದ್ರೆ ಸಾಕು. ಹೋಗುನಲ್ಲ,
ನೋಡಪ್ಪ, ನನಗೆ ಆರಾಮ ಆಕೈತಿ ಅಂದ್ರೆ ಅವ್ರು ಏನು ಬೇಕಾದ ಹೇಳಿ ಅದನ್ನ ಪತ್ತೆ ಮಾಡ್ತೀನಿ ನಾನು.
ಹ್ಞೂ
ಈಗೇನ ಟೈಮ್ ಹತ್ತು ಗಂಟೆ ಆಗೈತಿ, ನೀನು ಟೈಮ್ ಕೂಡಿ ಬಂದೈತಿ ಪರಮಾತ್ಮ, ಮೊದಲು ನಾನು ಅಲ್ಲಿ ಕರ್ಕೊಂಡು ನಡೀಪ.
ಹಾಂ, ಎದ್ದ ಬಿಡ್ರಿ, ಹೋಗೋಣ ಮತ್ತ್ಯಾಕ.
ನಡಿಯೋ ಮಾರಾಯ.
ಹಾಂ ಹಾಂ, ಇದು ನೋಡಪ್ಪ ಆಸ್ಪತ್ರೆ. ನಮಸ್ಕಾರ ರೀ
ನಮಸ್ಕಾರ, ಬರ್ರಿ.
ನಮಸ್ಕಾರ ಸರ್.
ಡಾಕ್ಟರ್ ರೀ.
ಹಾಂ, ಹೇಳಿ.
ಇವರು ನಮ್ಮ ಊರವ್ರು ರೀ.
ಹಾಂ.
ಶುಗರ್ ಪ್ರಾಬ್ಲಮ್ ಭಾಳ ರೀ ಡಾಕ್ಟರ್ ಅವ್ರಿಗೆ, ಭಾಳ ತ್ರಾಸ ಆಗಿದ್ರಿ.
ಹ್ಞೂ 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 ಹ್ಞೂ
ನಮ್ಮ ಅಪ್ಪರಿಗೆ ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ರಿ.
ಹ್ಞೂ
ಹಿಂಗಾಗಿ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಹೇಳಿನಿ ಸರ್ ನಾನು.
ಸರಿ ಸರಿ.
ಅವ್ರಿಗೆ ಹೋಗೇ ಬಿಡ್ರು, ಭೇಟಿ ಬಿಡ್ರು ಅಂತ ಹೇಳಿದ್ರಿ.
ಹಾಂ ಹಾಂ
ಅವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಸರಿ ಸರಿ. ಹಾಂ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಂಗಣ್ಣ ಅಂತ ಹೇಳಿ ಸರ್, ರಾಮದುರ್ಗ ತಾಲೂಕು ಎಲ್ಲ ತಗೊಂಡವ್ರು ನಾವು
ಹ್ಞೂ ಹೌದಾ? ಏನಾಗಿದೆ ಸರ್ ನಿಮ್ಗೆ?
ಸರ್. ನನಗೆ ಶುಗರ್ ಪ್ರಾಬ್ಲಮ್ ಸರ್.
ಹಾಂ ರೀ.
ನಾನು ಭಾಳ ಕಡೆ ತೋರ್ಸೀನಿ ಸರ್.
ಸರಿ.
ಬೆಳಗಾವಿ ತೋರ್ಸೀನಿ, ಹುಬ್ಳಿ ತೋರ್ಸೀನಿ, ಧಾರವಾಡ, ಆಮೇಲೆ ಬಿಜಾಪುರ, ಯಾರು ಎಲ್ಲಿ ಹೇಳ್ತಾರೆ ಎಲ್ಲ ಕಡೆ ತೋರ್ಸ್ಕೊಂಬಂದು ಸರ್.
ಹಾಂ.
ಇವರು ನಮ್ಮ ಊರವ್ರು ಸರ್. ಇವರು ಇವರಪ್ಪ ನೀವು ನಿಮ್ಮ ಕಡೆ ಸ್ಟೇಟ್ಮೆಂಟ್ ತೊಗೊಂಡಿದ್ರಂತ.
ಹ್ಞೂ ಹೌದು.
ಭಾಳ ಒಳ್ಳೆ ಗುಣ ಆಗಿದೆ ಸರ್ ಅವ್ರಿಗೆ.
ಹಾಂ.
ಹೆಂಗಿದ್ರು ಅವರು ಈಗ ಅಡ್ಡಾಡಕತ್ತಾರು, ಹೊಲಕ್ಕೆ ಹೋಗಾರು, ಭಾಳ ಚಲೋ ಆಗ್ಯಾರ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅದೇ ಸಂಬಂಧ ಇವ್ರು ಹೇಳಿದ್ರು, ನಮ್ಮ ಅಪ್ಪ ಹಿಂಗಾಗೈತಿ, ಇಂಥಲ್ಲಿ ಒಬ್ರು ಡಾಕ್ಟರ್ ಅದಾರು, ಹೋಗಿ ನೀವು ತೋರ್ಸ್ಕೊಂಬಂದ್ರೆ ಏನು ಅಡ್ಡಿ ಇಲ್ಲ, ಗುಣ ಹಾಕಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಕಡೆ ತೋರಿಸ್ಬೇಕಂತೇಳಿ ಬನ್ನಿ ಸರ್.
ಸರಿ.
ರೀ ನಮ್ಮ ಅಪ್ಪರಿಗೆ ನಿಮ್ಮ ಕಡೆ ಬಂದು ತೋರ್ಸ್ಕೊಂಡು ಹೋಗಿವಲ್ರಿ.
ಹಾಂ, ಹೇಳಿ. ಹ್ಞೂ
ಅವ್ರಿಗೆ ಆರಾಮಾಗಿದ್ದೀವ್ರೆಲ್ಲ ಪೂರ್ತಿ ನೋಡ್ಯಾರ್ರಿ.
ಹ್ಞೂ
ಅವ್ರಿಗೆ ಏನು ಬಾ ವಿಚಿತ್ರ ಆತ್ ನನಗೆ, ನಿಮ್ಮ ಅಪ್ಪ ನೋಡ್ರಿ ಹೆಂಗಾಗಿದ್ರು, ಈಗ ಭಾರಿ ಆಗ್ಯಾರಪ್ಪ ಅಡ್ಡಿಲ್ಲ ಅಂತ ಖುಷಿ ಬಿಟ್ರಿ.
ಹೌದು. ಹ್ಞೂ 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 ಹ್ಞೂ
ನಾನು ಅವ್ರಿಗೆ ಹೇಳಿನಿ ಸರ್, ಇವತ್ತು ಮುಂಜಾನೆ ಹೇಳಿದೆ ಅವ್ರಿಗೆ, ಹಿಂಗಪ್ಪ ಅವ್ರು ನಮ್ಮ ಡಾಕ್ಟರ್ ಅದಾರ, ಭಾರಿ ಒಳ್ಳೆ ಡಾಕ್ಟರ್ ಅದಾರ, ಅಲ್ಲಿ ಹೋಗಿ ನೀವು ಭೇಟಿ ಮಾಡ್ತಾನು ಹೋಗ್ಬರ್ ನೋಡಿ ಅನ್ಕೊಂಡು ನಡೆದ ಬೇಡ ಅಂದ್ರೆ ಸರ್.
ಹೌದು. ಹ್ಞೂ
ಅದಕ್ಕೆ ಕರ್ಕೊಂಬಂದಿರಿ ಅವ್ರಿಗೆ.
ಸರಿ, ಆಯ್ತು, ಮಾಡೋಣ. ಅದಕ್ಕೇನೈತಿ, ನೀವು ಅಪ್ಪಾರ್ದು ಹೆಂಗೆ ಆರಾಮ ಮಾಡಿರೋ ಅವ್ರದ್ದು ಆರಾಮ ಮಾಡೋಣ ಅಂತ.
ಹಾಂ ರೀ,
ಹ್ಞೂ ಅದು ಎಷ್ಟು ತೊಂದರೆ ಇರಲಿ ಅವ್ರು ಆರಾಮ ಮಾಡೋಣ ಅಂತ.
ಹಾಂ ರೀ, ಹಾಂ.
ಸರಿ, ಹಂಗಾರೆ ಇವಾಗ ಎಷ್ಟು ವರ್ಷದಿಂದ ಐತೆ ನಿಮಗೆ ಇದು ಶುಗರ್ ಕಾಯಿಲೆ?
ಸರ್ ನನಗೊಂದು ಕಮ್ಸೆ ಕಮ್ ಒಂದು ಹತ್ತು ವರ್ಷ ಸರ್.
ಹತ್ತು ವರ್ಷ ಆಯ್ತು. ಸರಿ, ಈಗ ಏನು ತೊಂದರೆ ಇಲ್ಲ. ಶುಗರ್ ಏನು ದೊಡ್ಡದಂತ ದೊಡ್ಡ ಸಮಸ್ಯೆ ಏನಲ್ಲ, ಎಲ್ಲರೂ ಅದನ್ನು ದೊಡ್ಡ ಸಮಸ್ಯೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಿಮ್ಮ ಜೀವನ ಶೈಲಿ ಒಳಗಡೆ ಸ್ವಲ್ಪ ನೀವು ಬದಲಾವಣೆ ಮಾಡ್ಕೊಂಡ್ರೆ, ನಾ ಹೇಳ್ದಂಗೆ ಒಂದು ಮೂರು ತಿಂಗಳು ನೀವು ಸರಿಯಾಗಿ ನಾ ಹೇಳ್ದಂಗೆ ಕೇಳ್ಬಿಟ್ರೆ ನಿಮ್ಮ ಶುಗರನ್ನು ಪೂರ್ತಿಯಾಗಿ ನಾವು ಆರಾಮ್ ಮಾಡ್ಬೋದು. ಯಾವುದೇ ಥರದ ಔಷಧ ಗುಳಿಗೆ ತೊಗೊಳ್ಳೋ ಅವಶ್ಯಕತೆ ಬೀಳಂಗಿಲ್ಲ. ನಿಮ್ಮ ಆಹಾರ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ, ನಿಮ್ಮ ಆಹಾರನೇ ಔಷಧಿ ಆಗಬೇಕೇ ಹೊರತು ಔಷಧಿ ಆಹಾರ ಆಗಬಾರ್ದು.
ಆಯ್ತು.
ಬರೀ ಔಷಧಿ ತಗೊಂತಾನೆ ಜೀವನ ಕಳತಾ ಹೋದ್ರೆ ಅದರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗಿ ಬೇರೆ ಬೇರೆ ಕಾಯಿಲೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಮ್ಮ ಜೀವನ ಶೈಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ನಿಮ್ದು ಏನು ಪೂರಾ ಆರಾಮಾಗಿಯೋದು ದೊಡ್ಡದಿಲ್ಲ. ಒಂದು ತಿಂಗಳೊಳಗಡೆ ನಿಮ್ದು ಪೂರಾ ಶುಗರ್ ನಾರ್ಮಲಿ ಬರಕ್ ಸ್ಟಾರ್ಟ್ ಆಗ್ತೈತಿ. ಮುಂದೊಂದು ಎರಡು ಮೂರು ತಿಂಗಳು ನೀವು ಕರೆಕ್ಟಾಗಿ ಅದನ್ನ ಕಂಟಿನ್ಯೂ ಮಾಡಿದ್ರೆ, ನಾ ಹೇಳ್ದಂಗೆ ಮಾಡೋ ಪಾಲನೆ ಪಾಲನೆ ಮಾಡಿದ್ರಪ್ಪ ಅಂತಂದ್ರೆ ಅವಾಗ ನಿಮ್ಗೇನಾಗ್ತೈತಿ, ನೀವು ಆರಾಮಾಗಿ ಯಾವ ಗುಳಿಗೆ ತಗೊಳ್ಳೋ ಅವಶ್ಯಕತೆ ಬೀಳಂಗಿಲ್ಲ. ಅಷ್ಟು ನೀವು ಆರೋಗ್ಯವಾಗಿರ್ಬೋದು.
ಸರ, ನನಗೆ ಆರಾಮ ಆಕೈತೆ ಅಂದ್ರೆ ನೀವು ಏನು ಪತ್ತೆ ಹೇಳಿದ್ರು ನಾ ಮಾಡಕ್ಕೆ ತಯಾರಿದ್ದೀನಿ ಸರ್.
ಸರಿ, ಆಯ್ತು. ಹಂಗಿತ್ತಪ್ಪ ಅಂದ್ರೆ ನೀವು ಎಲ್ಲದನ್ನು ಆರಾಮ ಮಾಡ್ಕೋಬಹುದು.
ಓಕೆ.
ಏನಿಲ್ಲ, ನಿಮ್ಮ ಆಹಾರದೊಳಗಡೆ ನಾವು ಕೆಲವೊಂದಿಷ್ಟು ಬದಲಾವಣೆ ಹೇಳ್ತೀವಿ, ಅದನ್ನ ಬಿಟ್ಟರೆ ಬೇರೆ ಏನಿಲ್ಲ. ಒಂದು, ನಿಮ್ಮ ಆಹಾರ ಔಷಧಿ ಆಗಬೇಕು, ಆಮೇಲೆ ನಿಮ್ಮ ಟೈಮು ಔಷಧಿ ಆಗಬೇಕು. ಅಂದ್ರೆ ನಾ ಹೇಳೋ ಟೈಮಿಗೆ ಏನು ತಿನ್ನಬೇಕು, ಯಾವ ಟೈಮಿಂಗ್ದೊಳಗೆ ಏನು ತಿನ್ನಬೇಕು ಅದನ್ನ ನಾವು ಹೇಳ್ತೀವಿ.
ಆಯ್ತು.
ಯಾವ ಟೈಮಿಂಗ್ ಒಳಗಡೆ ಊಟ ಮಾಡಬೇಕು ಅದನ್ನ ನಾವು ಹೇಳ್ತೀವಿ. ಮತ್ತು ಟೈಮ್ ತಪ್ಪಿಸಿ ನೀವೇನಾದ್ರು ಊಟ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಎಂದೂ ಶುಗರ್ ಗುಣ ಮಾಡಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಿಮ್ಮ ಟೈಮು ನಿಮ್ಮ ಆಹಾರನೇ ಔಷಧಿ ಆಗ್ಬೇಕು ನಿಮಗೆ, ಬಿಟ್ಟರೆ ಬೇರೆ ಏನೂ ಔಷಧಿ ಇಲ್ಲ.
ಓಕೆ.
ನಾವು ಕೊಡೋ ಕೆಲವೊಂದಿಷ್ಟು ಔಷಧಿಗಳನ್ನ ನೀವು ಅವನ್ನ ಅದ್ರ ಜೊತೆಗೆ ತಗೊಂತಾ ಹೋಗ್ಬೇಕು. ಒಂದು ಮೂರು ತಿಂಗಳು ತಗೊಂಡ್ರೆ ಸಾಕು, ನೀವು ಸಂಪೂರ್ಣ ಅದರಿಂದ ಗುಣ ಹಾಕಿರಿ.
ಆಯ್ತು ಸರ, ನೀವು ಏನಿದ್ರು ಹೇಳ್ರಿ, ಅದನ್ನ ಮಾಡಕ್ಕೆ ನಾ ತಯಾರದೀನಿ
ಸರಿ, ನೀವು ಮಾಡಕ್ ರೆಡಿ ಇದ್ದಪ್ಪ ಅಂತಂದ್ರೆ ಏನಿದಿಲ್ಲ, ಆರಾಮ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಡಾಕ್ಟ್ರೇ, ನಮ್ಮ ಊರಾಗ ದೇವ್ರಂತ ಮನುಷ್ಯ ರೀ, ಇವಂಗ ಸ್ವಲ್ಪ ಲಘು ಆರಾಮ ಆಗುವಂಗೆ ಮಾಡಿಬಿಡ್ರಿ.
ಹಾ, ಸರಿ ಸರಿ, ಆಯ್ತು ತಗೋರಿ, ಮಾಡೋಣಂತ. ಏನಿಲ್ಲ, ನೀವು ಮುಂಜಾನೆ ಬರೀ ಹಣ್ಣು ತಿನ್ಬೇಕಾಗ್ತತಿ, ಮಧ್ಯಾಹ್ನ ಊಟ ಮಾಡ್ಬೇಕಾಗ್ತತಿ, ಸಾಯಂಕಾಲ ಆರು ಗಂಟೆ ಒಳಗಾಗಿ ನೀವು ಊಟ ಮಾಡ್ಬೇಕಾಗ್ತತಿ. ಇದನ್ನ ನೀವು ಇಷ್ಟು ಪಾಲಿಸ್ತಾ ಹೋದ್ರಪ್ಪ ಅಂತಂದ್ರ ನಾವು ಇದ್ರ ಜೊತೆಗೆ ಏನು ಔಷಧಿ ಕೊಡ್ತೀವಲ್ಲ ಅದನ್ನ ನೀವು ತಗೊಂತ ಬಂದ್ರಪ್ಪ ಅಂತಂದ್ರ ನಿಮ್ಗೇನಿಲ್ಲ, ಮೂರು ತಿಂಗಳದಾಗ ನೀವು ಕಂಪ್ಲೀಟ್ ಆರಾಮಾಗ್ತೀರಿ. ನೀವು ಹದಿನೈದು ದಿವ್ಸಕ್ಕೊಂದ್ಸರಿ ನೀವು ರಿಪೋರ್ಟ್ ಚೆಕ್ ಮಾಡಿಸ್ತಾ ಹೋಗ್ರಿ, ಬ್ಲಡ್ ಚೆಕ್ ಮಾಡಿಸ್ತಾ ಹೋಗ್ರಿ, ನಿಮ್ಗೆ ಅಲ್ಲೇ ನಿಮ್ಗೆ ಗೊತ್ತಾಗ್ತಾ ಹೋಗ್ತೈತಿ. ನಿಮ್ಮ ಡಾಕ್ಟರೇ ನಿಮ್ಗೆ ಔಷಧಿಗಳಿಗೆ ಬಿಡಕ ಹೇಳ್ತಾರೆ.
ಸರ. ನಾನು ಇದನ್ನ ಶುಗರ್ ಹತ್ತು ವರ್ಷ ಅನುಭವಿಸೀನಿ ನಾನು.
ಹ್ಮ್
ಈಗ ನೀವೇನು ಹೇಳಾಕ್ತೀರಿ ಪತ್ತೆ ಸರ, ಮೂರು ತಿಂಗಳಲ್ಲ ಸರ್, ನಾನು ಆರು ತಿಂಗಳಾದ್ರೂ ಮಾಡ್ತೀನಿ.
ಹ್ಮ್
ಒಟ್ಟಿಗೆ ನನಗೆ ಆರಾಮ ಆದ್ರೆ ಸಾಕು ಸರ್.
ಸರಿ, ಆಕೈತಿ. ನೀವು ಮಾಡ್ತೀರಪ್ಪ ಅಂತಂದ್ರೆ ಸರಿಯಾಗಿ ಮಾಡಿದ್ರೆ ಏನ್ ತೊಂದ್ರೆ ಇಲ್ಲ, ನೀವು ಆರಾಮಾಗೇ ಹಾಕಿರಿ, ನೂರಕ್ಕೆ ನೂರು ಹಾಕಿರಿ.
ಆಯ್ತು ಆಯ್ತು ಆಯ್ತು
ಹಾ, ಓಕೆ.
ಡಾಕ್ಟ್ರೇ, ಇವತ್ತ ನಾಳೆ ಏನು ಬೇಡ ಬೇಡ್ರಿ, ಅದು ಆ ಸುದ್ದಿನೇ ಬೇಡ.
ಹ್ಮ್ ಹ್ಮ್ ಹ್ಮ್
ಅದು ಅವ ತಯಾರಾಗ ಬಂದಾನ ಈಗ. ಅವಾಗ ಏನು ಟ್ರೀಟ್ಮೆಂಟ್ ಕೊಡ್ತಿಲ್ಲ, ಇವತ್ತು ಶುರು ಮಾಡೇ ಬಿಡ್ರಿ ಅವನು.
ಸರಿ, ಆಯ್ತು ಆಯ್ತು, ಮಾಡೇ ಬಿಡೋಣಂತ.
ಹಾಂ ಸರ್, ಆಯ್ತು ಡಾಕ್ಟರ್, ಆಯ್ತು.
ಆಯ್ತು ಆಯ್ತು, ಓಕೆ. ಏನಿಲ್ಲ, ನೀವು ನಾ ಏನು ಊಟದೊಳಗೆ ಪಥ್ಯ ಏನು ಹೇಳಿದ್ನಲ್ಲ ಅದನ್ನ ನೀವೇನು ಮಾಡ್ಬೇಕಾಗ್ತೈತಿ, ಮುಂಜಾನೆ ನಾ ಏನು ತಗೋಬೇಕಂತ ಹೇಳ್ತೀನಿ ಅದನ್ನ ತಗೋಬೇಕಾಗ್ತೈತಿ. ಮಧ್ಯಾಹ್ನದಾಗ ಏನೇನು ಆಹಾರವನ್ನ ತಗೋಬೇಕು ಅದನ್ನ ಹೇಳ್ತೀನಿ. ಸಾಯಂಕಾಲ ಏನೇನು ಆಹಾರ ತಗೋಬೇಕು ಅದನ್ನ ಹೇಳ್ತೀನಿ. ಅದನ್ನ ಅವ್ರವ್ರ ಪ್ರಕೃತಿಗೆ ಅನುಸಾರವಾಗಿ ನಾವು ಹೇಳ್ಬೇಕಾಗ್ತೈತಿ. ಆ ಪ್ರಕೃತಿ ನೋಡಿಕೊಂಡು ನಿಮಗೇನು ಹೇಳ್ತೀವಿ ಅದನ್ನ ನೀವು ಪಾಲನೆ ಮಾಡಿದ್ರೆ ಸಾಕು. ಇಷ್ಟು ಮಾಡಿದ್ರೆ ನಿಮ್ಮ ಶುಗರ್ ನಾರ್ಮಲಿ ಬರ್ತಾ ಹೋಗ್ತೈತಿ. ಇಷ್ಟ ನೀವು ಪಾಲನೆ ಮಾಡ್ಬೇಕಾಗ್ತೈತಿ.
ಡಾಕ್ಟರ್ ಹೇಳಿದ್ರಲ್ಲ ಈಗ, ಅಷ್ಟು ನೀವು ಪಾಲನೆ ಮಾಡ, ಭಾಳ ಒಳ್ಳೇದಾಗತ್ತೆ ನೋಡಪ್ಪ. ಮಾಡ್ತೀಯಲ್ಲ, ಹೇಳ ಅವ್ರಿಗೆ.
ಆಯ್ತು ಸರ್, ನೀವು ಹೇಳಿದ ಮಾಡ್ತೀನಿ ಸರ್.
ಸರಿ, ಆಯ್ತು ಆಯ್ತು, ಮಾಡ್ರಿ. ಹ್ಮ್ ಈ ಥರ ಶುಗರ್ ಕಾಯಿಲೆ ಇರುವಂಥವ್ರು ಎಷ್ಟೇ ಸಮಸ್ಯೆ ಇದ್ದರೂ ಸಹಿತ, ಯಾವುದೇ ಒಂದು ಸ್ಟೇಜಲ್ಲಿ ಇದ್ದರೂ ಸಹಿತ, ನಾವು ಹೇಳುವಂಥ ಒಂದು ಮ್, ಪಥ್ಯದಿಂದ ನಾವು ಸಂಪೂರ್ಣ ಗುಣಪಡಿಸ್ಬೋದು. ನಮ್ಮ ಮೊಬೈಲ್ ನಂಬರು ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಏಳು ಆರು ಎರಡು ಮೂರು ಮೂರು. ಇನ್ನೊಂದು ನಂಬರು ಒಂಬತ್ತು ಸೊನ್ನೆ ಒಂದು ಒಂಬತ್ತು ಮೂರು ಐದು ಮೂರು ಮೂರು ಸೊನ್ನೆ ಆರು. ಈ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಧನ್ಯವಾದಗಳು.